25ಗೆ ಬೆಳಗ್ಗೆ 10:15ಗೂ 11:30ಗೆ ಮಧ್ಯದಲ್ಲಿ ಸೈಫುದ್ದೀನ್ ಎಂಬುವರದ್ದು ಹತ್ಯೆ ಆಗಿದೆ. ಆ ಪ್ರಕರಣದಲ್ಲಿ ಈಗಾಗಲೇ ಮೂರು ಜನ ಆರೋಪಿಗಳನ್ನು ಮೊದಲು ನಾವು ಅರೆಸ್ಟ್ ಮಾಡಿದ್ದೀವಿ. ಘಟನಾ ಸ್ಥಳದಲ್ಲಿ ಇದ್ದು ಅವರ ಮೇಲೆ ತಲವಾರಿಂದ ಮತ್ತೆ ರಾಡಿಂದ ಅಥವಾ ಇತರ ವೆಪನ್ಸ್ ಇಂದ ದಾಳಿ ಮಾಡಿರುವಂಥ ಮೂರು ಜನರನ್ನು ಅವಾಗ ನಾವು ನೆಕ್ಸ್ಟ್ ಡೇ ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯದಿಂದ ಪ್ರೊಡ್ಯೂಸ್ ಮಾಡಿ ಪೊಲೀಸ್ ಕಸ್ಟಡಿಯಲ್ಲಿ 6 ದಿನ ತಗೊಂಡಿದ್ದೀವಿ. ಆ ತನಿಖಾ ವೇಳೆ ಇಂಟರೋಗೇಷನ್ ಅಲ್ಲಿ ನಮಗೆ ಕೆಲವೊಂದು ವಿಷಯಗಳು ಸ್ವಲ್ಪ ತಿಳಿದು ಬಂದಿದೆ. ಮೊದಲನೇದಾಗಿ, ಇವರು ಮೂರು ಜನ ವ್ಯಕ್ತಿಗಳಿಗೂ ಸೈಫನ್ನು ಅಟ್ಯಾಕ್ ಮಾಡೋಕ್ಕೆ ಅಥವಾ ಮರ್ಡರ್ ಮಾಡೋಕ್ಕೆ ವೈಯಕ್ತಿಕ ಕಾರಣಗಳಿದೆ. ಆದರೆ ಆ ವೈಯಕ್ತಿಕ ಕಾರಣಗಳಿರುವ ಮೂರು ಜನರನ್ನು ಐಡೆಂಟಿಫೈ ಮಾಡಿ ಇನ್ನು ಕೆಲವರು ಇವರನ್ನು ಬಳಸಿಕೊಂಡು ಈ ಮರ್ಡರನ್ನು ಮಾಡಿದ್ದಾರೆ ಅಂತ ನಮಗೆ ತನಿಖೆಯಲ್ಲಿ ತಿಳಿದು ಬಂದಿದೆ. ಇದು ವೈಯಕ್ತಿಕ ಕಾರಣಗಳು. ಈಗ ಮೊಹಮ್ಮದ್ ಫೈಜಲ್ ಹೇಳ್ತಾರೆ, ನನ್ನ ಹೆಂಡತಿಯನ್ನು ತುಂಬಾ ಕಿರುಕುಳ ಕೊಟ್ಟಿದ್ದಕ್ಕೆ ಆಗಿದೆ ಅಂತ. ಆಕ್ಚುಲಿ ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಇವರ ಮಧ್ಯದಲ್ಲಿ, ಸೈಫು ಮತ್ತೆ ಫೈಜಲ್ದ ಹೆಂಡತಿ ರಿದಾ ಇವರ ಮಧ್ಯದಲ್ಲಿ ಕಾನ್ವರ್ಸೇಷನ್ ಸುಮಾರು ನಮಗೆ ಕಾಲ್ ರೆಕಾರ್ಡ್ಸ್ ಅಲ್ಲೂ ಮತ್ತೆ ಇದರಲ್ಲೂ ಕಂಡು ಬಂದಿದೆ. ಹಂಗೆ ಕಿರುಕುಳ ಕೊಡ್ತಾ ಇದ್ರೆ ಇಷ್ಟು ಕಾಲ್ಸ್ ಆಗ್ತದೆ ಇಲ್ವಾ ಅಂತ ನಾವು ಮತ್ತೆ ತನಿಖೆ ಮಾಡಿ ಮತ್ತೆ ನೋಡಿದಾಗ ಇವರು ಮಾತಾಡ್ತಿದ್ದು ಹೌದು, ಬಟ್ ತುಂಬಾ ಕಾನ್ಫ್ಲಿಕ್ಟಿಂಗ್ ರೀತಿಯಲ್ಲಿ ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಕಂಡು ಬಂದಿದೆ. ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಗೊತ್ತಾಗಿದೆ, ಈ ಘಟನಾ ಸ್ಥಳ, ಘಟನೆ ಆಗಿದ ದಿನ ಬೆಳಗ್ಗೆ ಸೈಫುದ್ದೀನ್ ಮಂಗಳೂರು ಹೋಗ್ಲಿಕ್ಕಿತ್ತು. ಆದರೆ ಫೈಜಲ್ ಅವರನ್ನು ಕರೆದು ಈ ಕೊಡವೂರ್ ಮನೆ, ಅವ್ರದ್ದು ಏನು ಕೊಡವೂರ್ ಮನೆ ಇದೆ ಅಲ್ಲಿಗೆ, ಇಲ್ಲಾಂದ್ರೆ ಸೈಫ್ ಓಪನ್ ಆಗಿ ಹೋಗೋ ಪ್ರಶ್ನೆನೇ ಇಲ್ಲ, ಯೂಶಲಿ ಹೋಗಲ್ಲ. ಅವ್ರ ಮೇಲೆ ಸುಮಾರು ಕೇಸುಗಳಿದ್ರಿಂದ, ಸುಮಾರು ಥ್ರೆಟ್ಗಳಿದೆ ಅವರಿಗೆ ಇದರಿಂದ. ಬಟ್ ಫೈಜಲ್ ಹೇಳ್ತಾರೆ, ನನ್ನ ವೈಫ್ ರಿದಾ ನಿಮಗೋಸ್ಕರ ಅಲ್ಲಿ ವೇಟ್ ಮಾಡ್ತಿದ್ದಾರೆ ಅಂತ ಹೇಳಿ, ಅಲ್ಲಿಗೆ ಬರ್ತಾರೆ ಅಂತ ಹೇಳಿ ಸುಳ್ಳು ಹೇಳಿ ಅದನ್ನು ವೆರಿಫೈ ಮಾಡಕ್ಕೆ ಅವರ ಫೋನಲ್ಲಿ ರಿದನಿಗೂ ಕಾಲ್ ಮಾಡಿದ್ದಾರೆ. ರಿದಾ ಸಹ ಆಚೆಯಿಂದ ಹೌದು ನಾನು ಬರ್ತಾ ಇದ್ದೀನಿ ಅಂತ ಸೈಫುಗೆ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಆ ರೀತಿ ಟ್ರ್ಯಾಪ್ ಮಾಡಿ ಅವನನ್ನು ಅಲ್ಲಿ ಕರ್ಕೊಂಡ್ಬಂದು ಮರ್ಡರ್ ಮಾಡಿದ ಬಗ್ಗೆ ನಮಗೆ ಖಚಿತವಾಗಿ ಮಾಹಿತಿ ಸಿಕ್ಕಿದೆ. ಒಂದು ಸುಮಾರು ತಿಂಗಳಿಂದ ಇದರದ್ದು ಸಂಚು ನಡೀತಾ ಇದ್ರು ಕನಿಷ್ಠ ಒಂದು ಲಾಸ್ಟ್ ಒಂದು, ಒಂದೂವರೆ, 2 ತಿಂಗಳಲ್ಲಿ ಇದನ್ನು ಫೈನಲೈಸ್ ಮಾಡಿ ಮಾಡಿರೋದಂತಲೂ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಇದೇನೋ ವೈಯಕ್ತಿಕ ಕಾರಣಗಳು ಇರೋದ್ರಿಂದ ಸಿಟ್ಟು ಮೇಲೆ ಮಾಡಿರೋ ಮರ್ಡರ್ ಅಂತ ನಾವು ಹೇಳಕ್ ಬರಲ್ಲ. ವೈಯಕ್ತಿಕ ಕಾರಣಗಳು ಮೂರು ಜನರಿಗಿತ್ತು, ಅದರಲ್ಲಿ ಸುಮಾರು ಜೆನ್ಯೂನ್ ಮ್ಯಾಟರ್ಸು ಇದೆ. ಆದರೆ ಇದರ ಹಿಂದ್ಗಡೆ ಇದು ಪ್ರಾಥಮಿಕವಾಗಿ ನಮಗೆ ಕಂಡು ಬಂದಿರುವಂಥದ್ದು ಹಣಕಾಸಿನ ವಿಚಾರದಲ್ಲಿ ಅಥವಾ ದುಡ್ಡಿನ ವಿಚಾರದಲ್ಲಿ ಸೈಫುವನ್ನು ಮರ್ಡರ್ ಮಾಡಿದ್ದಾರೆ ಅಂತ ನಮಗೆ ಪ್ರಾಥಮಿಕವಾಗಿ ತನಿಖೆಯಲ್ಲಿ ಕಂಡು ಬರ್ತಾ ಇದೆ. ಇದರಲ್ಲಿ ಈ ಪ್ರಕರಣದಲ್ಲಿ ಆಲ್ರೆಡಿ ರಿದಾ ಎಂಬವರನ್ನು ನಾವು ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ.
ಇನ್ನು ಮುಂದೆ ಅವರ ಹೆಸರು ರಿಧಾ ಶಬಾನ್ ಅಂತ ಹೇಳಿ. ಬಟ್ ಈ ಸಂಚು ಈ ಇಬ್ಬರದು ಲೆವೆಲಲ್ಲಿ ಮುಗ್ದಿಲ್ಲ ಆಕ್ಚುಲಿ. ಇನ್ನು ಮುಂದೆನೂ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡು ಇಂಟ್ರಗೇಷನ್ ಮಾಡಿ ಮತ್ತೆ ಕ್ಲಿಯರ್ ಆಗಿ ಇದರದ್ದು ಸಂಚು ಬಗ್ಗೆ ಅಥವಾ ಪ್ಲಾನಿಂಗ್ ಬಗ್ಗೆ ಇನ್ನೂ ನಮ್ಮ ತನಿಖೆಯಲ್ಲಿ ಕಂಡು ಬರಲಿಕ್ಕಿದೆ. ಸದ್ಯಕ್ಕೆ ನಮಗೆ ಖಚಿತವಾಗಿ ಮಾಹಿತಿ ಬಂದಿರೋದು ಮತ್ತೆ ಪ್ಲಾನಿಂಗ್ ಮಾಡಿರೋದ್ರ ಬಗ್ಗೆ ಈಗ ಒಂದು ಅಡಿಷನಲ್ ಅರೆಸ್ಟ್ ಆಗಿದೆ. ಈಗಾಗಲೇ ನಮ್ಮ DYSP Udupi ಅವರ ನೇತೃತ್ವದಲ್ಲಿ ಮತ್ತೆ ಮಲ್ಪೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಮತ್ತೆ ಫರ್ದರ್ ಡೀಟೇಲ್ಸ್ ಇನ್ನು ತನಿಖೆ ಮುಂದುವರೆದು ಮತ್ತೆ ಅದರಲ್ಲಿ ಪ್ರೋಗ್ರೆಸ್ ಆಗುವಾಗ ನಿಮಗೆ ಹೇಳ್ತೀವಿ. ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲಿ ಇರುವಂಥದ್ದು ಅಥವಾ ಅವರ ಪರಿಚಯ ಇರುವಂಥವ್ರದ್ದು ಸುಮಾರು ಅಭಿಪ್ರಾಯಗಳು ಬರ್ತಿದೆ, ಅವರಿರ್ಬೋದು ಇವರಿರ್ಬೋದು, ಅವೆಲ್ಲ ಕಿವಿ ಕೊಡಬೇಡಿ. ಶಾಸ್ತ್ರ ಸೈಂಟಿಫಿಕ್ ಆಗಿ ಪ್ರಾಪರ್ ಆಗಿ ತನಿಖೆ ನಡೀತಾ ಇದೆ. ಹಾಗಾಗಿ ಇದರಲ್ಲಿ ಸಂಚಿನಲ್ಲಿ ಯಾರು ಭಾಗವಹಿಸಿದ್ರು ಅವರೆಲ್ಲರಿಗೂ ನಾವು ಈ ಪ್ರಕರಣದಲ್ಲಿ ವಶಕ್ಕೆ ತಗೊಳ್ತೀವಿ, ಕಾನೂನು ಮುಂದೆ ತರ್ತೀವಿ ಅಂತ ನಾನು ಈ ಹಂತದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಫೈಜಲ್ನ ಹೆಂಡತಿಗೆ ಕಿರುಕುಳ ಅಂದರೆ ಯಾವ ರೀತಿ ಸರ್? ಅಂದರೆ ಬಿಸ್ನೆಸ್ ಮ್ಯಾಟ್ರಲ್ಲ ಅಥವಾ ವೈಯಕ್ತಿಕವಾಗಿ ಏನಾದ್ರು ಕಿರುಕುಳ ಅದು ಇತ್ತು ಅಂತ ಕಂಡು ಬಂತ ನಿಮಗೆ?
ಆಯ್ತು, ಒಂದು ಹಂತ ತನಕ ಇತ್ತು, ಬಟ್ ಅವಳು ಸಹ ಕೋಆಪರೇಟ್ ಮಾಡ್ತಾರೆ.
ಅದನ್ನೇ ಯೂಸ್ ಮಾಡಿ ಕಳಿಸಿದ್ದಾರೆ.
ಎಸ್,
ಸರ್, ಎಷ್ಟು ಸಮಯದಿಂದ ಮಾತುಕತೆ ಆಗ್ತಿತ್ತು ಅವರ ನಡುವೆ?
ಕನಿಷ್ಠ ಒಂದು ವರ್ಷದಿಂದ ನಮಗೆ ಕನಿಷ್ಠ ಒಂದು ವರ್ಷದಿಂದ ಮಾತುಕತೆ ಆಗ್ತಿದೆ.